ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನೋಡಿ ಇಲ್ಲಿ ಒಂದು ಸೊಪ್ಪು ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಇದ್ರದ್ದು ಇವತ್ತು ಸಾಂಬಾರು ಮಾಡೋಣ ಅಂದ್ಬಿಟ್ಟು. ಈ ನೋಡಿ ಏನು ಸೊಪ್ಪು ಅಂತ ಖಂಡಿತ ಗೆಸ್ ಮಾಡ್ತೀರಾ ಅಂದ್ಕೊಳ್ತೀನಿ. ಹಳ್ಳಿಲಿರೋರಿಗೆಲ್ಲ ಗೊತ್ತೇ ಗೊತ್ತಿರುತ್ತೆ. ಇದು ಕಾಡಿನಲ್ಲಿ ಸಿಗುವಂತಹ ಸೊಪ್ಪು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಅಷ್ಟು ಟೇಸ್ಟಿ ಕೂಡ, ಸಖತ್ತಾಗಿರುತ್ತೆ. ವರ್ಷಕ್ಕೊಂದ್ಸತಿ ಆಗಲಿ ತಿನ್ನಬೇಕಂತೆ. ಇದು ಸಿಗದೆ ಅಪರೂಪ, ಸಿಕ್ಕರೆ ಖಂಡಿತ ಬಿಡಬೇಡಿ, ನೀವು ತಿನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಅಂತ ಕೇಳ್ಕೊಳ್ತಾ ಈ ಸೊಪ್ಪನ್ನ ಹೇಗೆ ಸಾಂಬಾರು ಮಾಡೋದಂತ ನೋಡೋಣ ಬನ್ನಿ. ಇದನ್ನು ಹೇಗೆ ಸೋಸ್ಕೋಬೇಕು ಅಂತ ನೋಡೋಣ. ಫಸ್ಟು ನೋಡಿ, ಮುಳ್ಳು ಮುಳ್ಳಿದೆ, ತುಂಬಾ ಮುಳ್ಳಿರುತ್ತೆ ಇದರಲ್ಲಿ. ಈ ಗಿಡದಲ್ಲಿ ಸೀಗೆ ಸೊಪ್ಪು ಇದು, ಆ್ಯಕ್ಚುಲಿ ಕಾಡು ಸೀಗೆ. ಇದು ಅಡುಗೆಗೆ ಯೂಸ್ ಮಾಡುವಂತಹ ಸೀಗೆ ಇದು. ನೋಡಿ ಮುಳ್ಳಿದೆ ತುಂಬಾ. ಇದು ಎಳೆ ಎಳೆ ಕುಡಿಯಷ್ಟೇ ಚೂಟ್ಕೋಬೇಕಾಗುತ್ತೆ. ಇದು ಇಲ್ಲಿರೋದೆಲ್ಲ ಸಾಮಾನ್ಯ ಎಳೆದೇ ತೊಗೊಬಂದಿರೋದು. ಇದು ಬಲ್ತಿರೋದಾದರೆ ಇದು ಅಡುಗೆಗೆ ಬರೋದೇ ಇಲ್ಲ. ನೋಡಿ ಎಳೆದೇ ಇದೆ ಇದು, ಅದರಲ್ಲೇ ಮುಳ್ಳಿದೆ ನೋಡಿ. ಎಲ್ಲ ಸೋಸ್ಕೊಂಡಿದ್ದೀನಿ ಈ ಥರ. ಎಲ್ಲನೂ ಚೂಟಿ ಕುಡಿ ಕುಡಿ ತೆಕ್ಕೊಂಡು ಮತ್ತು ಎಲೆ ಎಲ್ಲ ತೆಕ್ಕೊಂಡಿದ್ದೀನಿ, ಮುಳ್ಳೆಲ್ಲ ಬಿಸಾಕಿದ್ದೀನಿ ನೋಡಿ ಆಲ್ಮೋಸ್ಟು. ಇದನ್ನು ಸಣ್ಣಗೆ ಹೆಚ್ಕೋಬೇಕು, ತೊಳೆದಿಟ್ಟಿದ್ದೀನಿ ನೋಡಿ ನಾನು. ತುಂಬಾ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಸ್ಮೆಲ್ಲು ಅಡುಗೆ ಮಾಡುವಾಗ ಚೆಂದ, ಬಟ್ ಹಸಿ ಸೊಪ್ಪು ಇರುವಾಗ ಒಂಥರ ಸ್ಮೆಲ್ ಕೆಟ್ಟದಾಗಿ ಬರುತ್ತೆ. ಬಟ್ ಅಡುಗೆ ಮಾಡ್ತಾಯಿದ್ರೆ ಘಮ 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 ಅಂತ ಒಂದು ಕೇರಿಗಾಗಷ್ಟು ಸ್ಮೆಲ್ ಇರುತ್ತೆ ನೋಡಿ. ಬೇಳೆ ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ತೊಗೊಂಡಿನಿ, ತೊಗರಿ ಬೇಳೆ ತೊಗೊಂಡಿನಿ. ಇದಕ್ಕೆ ಸಾಂಬಾರಿಗೆ ನಾನಿಲ್ಲಿ ಆ್ಯಕ್ಚುಲಿ ಇದ್ರದ್ದು ಬಸ್ಸಾರು ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಒಂದು ಚಮಚ ಖಾರದ ಪುಡಿ, ಒಂದು ಚಮಚ ಅಚ್ಚ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಈರುಳ್ಳಿ ಒಂದಿದು ಒಗ್ಗರಣೆಗೆ, ಸಾಂಬಾರಿಗಿದು ಕರಿಬೇವು ಒಗ್ಗರಣೆಗೆ. ನೋಡಿ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಇದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ 2 ಹಸಿಮೆಣಸು, ತೆಂಗಿನಕಾಯಿ ತುರಿ ಸ್ವಲ್ಪ, ನೋಡಿ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ನೋಡಿ ಒಂದು ಟೊಮೆಟೊ ಮತ್ತು ಇಷ್ಟು ಹುಣಸೆಹಣ್ಣು ಹಾಕಿದ್ದೀನಿ. ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ ನಾನಿವತ್ತು, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ ನೋಡಿ. ಕಾಳು ಮೆಣಸು, ಬೆಳ್ಳುಳ್ಳಿ ಒಂದು 2 ತೊಗೊಂಡಿದ್ದೀನಿ. ಕಾಳು ಮೆಣಸು ಒಂದು 8ರಿಂದ 10, ಒಂದು ಅರ್ಧ ಚಮಚ ಜೀರಿಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನೆಲ್ಲ ಈಗ ಹುರ್ಕೋಬೇಕು ಒಗ್ಗರಣೆಯಲ್ಲಿ. ಅರಿಶಿನ ಪುಡಿ, ಇದಕ್ಕೆ ಅಚ್ಚ ಧನಿಯಾ ಪುಡಿ ಹಾಕಿರೋದ್ರಿಂದ ಅರಿಶಿನ ಪುಡಿ ಬೇಕೇ ಬೇಕು. ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ಎಲ್ಲ ಅಡುಗೆಗೂ ಅರಿಶಿನ ಪುಡಿ ಯೂಸ್ ಮಾಡಬೇಕು ಚೆನ್ನಾಗಿ. ಬೇಳೆ ತೊಳ್ಕೊಳ್ಳೋಣ ಚೆನ್ನಾಗಿ ನೋಡಿ, ಒಂದು 2-3 ಸತಿ ತೊಳೆದ್ಬಿಟ್ಟು ಪಾತ್ರೆಯಲ್ಲೇ ಬೇಯಕ್ಕೆ ಇಡ್ತಾಯಿದ್ದೀನಿ ನಾನು. ಕುಕ್ಕರಲ್ಲಿ ಇಟ್ಟರೆ ಫುಲ್ ಬೆಂದುಬಿಡುತ್ತೆ, ಹಾಗಾಗಿ ಪಾತ್ರೆಯಲ್ಲೇ ಬೇಯಿಸ್ಕೋಬೇಕು ನೋಡಿ. ಸೊಪ್ಪು ಕೂಡ ಹೆಚ್ಕೊಂಡ್ಬಿಟ್ಟು ಈಗ ಒಂದು 5 ನಿಮಿಷ ಫಸ್ಟ್ ಬೇಳೆನ ಬೇಯಿಸ್ಕೊಳ್ತೀನಿ ನಾನು. ಆ ನಂತರ ಸೊಪ್ಪು ಹಾಕಿ ಮತ್ತೊಂದು 5 ನಿಮಿಷ ಬೇಯಿಸ್ಕೊಳ್ತೀನಿ. ಕುಕ್ಕರಲ್ಲಾದರೆ ಒಂದು ವಿಷಲ್ಲೇ ಕೂಗುತ್ತೆ, ಬಟ್ ತುಂಬ ಚೆನ್ನಾಗಿ ಬೆಂದುಬಿಡುತ್ತೆ ಬೇಳೆ, ಹಾಗಾಗಿ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ. ನೋಡಿ ಸೊಪ್ಪು ಈಗ 5 ನಿಮಿಷ ಆದ ನಂತರ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ ನಾನು ಬೇಳೆ ಜೊತೆ ಬೇಯೋಕ್ಕೆ. ಸ್ವಲ್ಪ ಇದೆ ಸೊಪ್ಪು, ಬೇಗನೆ ಬೇಯುತ್ತೆ ಕೂಡ ಸೊಪ್ಪು. ಬೇಳೆ ಸ್ವಲ್ಪ ಬೇಯೋದು ತಡ ಆಗುತ್ತಲ್ವ, ಹಾಗಾಗಿ ಮುಂಚೆನೇ 5 ನಿಮಿಷ ಬೇಯಿಸಿದ್ದೀನಿ ನೋಡಿ. ಈಗ ರುಬ್ಕೊಳ್ಳೋಕ್ಕೆ ಈಗ ಪಕ್ಕ ಸ್ಟವಲ್ಲಿ ಬೇಯಕ್ಕೆ ಇಟ್ಟಿದ್ದೀನಿ ನಾನು ಪಾತ್ರೆ ತೆಗೆದುಬಿಟ್ಟು. ಈಗ ರುಬ್ಕೊಳ್ಳೋಕ್ಕೆಲ್ಲ ಹುರ್ಕೊಳ್ಳೋಣ. ಒಂದು ಅರ್ಧ ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ ನೋಡಿ. ಮೆಣಸಿನ್ಕಾಯಿ 2 ತೊಗೊಂಡಿದ್ನಲ್ಲ, ಅದನ್ನು ಒಗ್ಗರಣೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ ನಾನು ನೋಡಿ. ಕಾಳು ಮೆಣಸು ಕೂಡ ಹುರ್ಕೋಬೇಕು. ಬೆಳ್ಳುಳ್ಳಿನ ಅದರಲ್ಲೇ ಹಾಕಿದ್ದೀನಿ. ಬೆಳ್ಳುಳ್ಳಿ ಏನು ಹುರ್ಕೋಬೇಕು ಅಂತ ಹೇಳೇನಿಲ್ಲ, ಮಿಕ್ಸಿ ಜಾರಿಗೆ ಡೈರೆಕ್ಟ್ ಬೇಕಾದರೂ ಹಾಕೋಬೋದು. ಮೆಣಸಿನ್ಕಾಯಿ ಕಾಳು ಮೆಣಸು ಮಾತ್ರ ಹುರ್ಕೋಬೇಕು ನೋಡಿ. ಜೀರಿಗೆ ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಹುರ್ಕೊಂಡ್ರೆ ಸಾಕು, ಫುಲ್ ಹುರಿಬಾರ್ದು ಜೀರಿಗೆನ. ಸ್ಟವ್ ಆಫ್ ಮಾಡಿಬಿಟ್ಟು ಹಾಕೊಂಡು ನಡೆಯುತ್ತೆ. ಹುಣಸೆಹಣ್ಣು ಕೂಡ ನೋಡಿ ಅದರಲ್ಲೇ ಹಾಕ್ಕೊಂಡಿದ್ದೀನಿ ನಾನು. ಟೊಮೆಟೊ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡಿ. ಟೊಮೆಟೊ ಹಸಿ ವಾಸನೆ ಹೋಗಬೇಕಲ್ಲ, ಹಾಗಾಗಿ ಸ್ವಲ್ಪ ಒಗ್ಗರಣೆಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಒಂದು 30 ಸೆಕೆಂಡ್ ಅಥವಾ 1 ನಿಮಿಷ ಒಂದು 30 ಸೆಕೆಂಡ್ ಅಥವಾ 1 ನಿಮಿಷ ನಾನು ಟೊಮೆಟೊನ ಇಲ್ಲಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆತ್ತಗಾಗಬೇಕು ಟೊಮೆಟೊ, ಆವಾಗಲೇ ರುಬ್ಕೊಂಡ್ರೆ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಹಸಿ ಹಸಿ. ನೋಡಿ, ಈಗ ಎಲ್ಲ ತಣ್ಣಗಾಗಿಟ್ಟು ಮತ್ತೆ ಪಾತ್ರೆನ ಇದೇ ಸ್ಟವ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಬೇಯ್ತಾ ಇದೆ ಬೇಳೆ. ಈಗ ನೋಡಿ, ರುಬ್ಕೊಳ್ಳೋದಕ್ಕೆ ಎಲ್ಲ ಏನೇನು ಇಟ್ಟಿದ್ದೆ ಅದನ್ನೆಲ್ಲ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಂಡಿದ್ದಾಯಿತು, ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊತಾ ಇದ್ದೀನಿ, ಮತ್ತು ಪೌಡ್ರುಗಳೆಲ್ಲನೂ ಹಾಕ್ಕೊಂಡಿದ್ದೀನಿ. ಹಸಿ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ, 3 ಪೌಡ್ರ್ ಅಷ್ಟೇ ಹಾಕ್ತಾ ಇರೋದು ಇಲ್ಲಿ. ನೋಡಿ, ಇದು ಒಗ್ಗರಣೆಯಲ್ಲಿ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ತಣ್ಣಗಾಗಿದೆ ಇವಾಗ, ಹಾಗಾಗಿ ನೋಡಿ ಎಲ್ಲನೂ ಹಾಕ್ಕೊಂಡಿದ್ದಾಯಿತು. ಈಗ ರುಬ್ಕೊಂಬರೋಣ. ಉಪ್ಪು ನೋಡಿ, ಇಲ್ಲಿ ಈಗ ಬೇಳೆ ಬೇಯಕ್ಕೆ ಬಂದಿದೆ, ಇನ್ನೇನು ಸ್ವಲ್ಪ ಬೇಯಬೇಕಷ್ಟೇ. ಈಗ ಉಪ್ಪು ಹಾಕಿಬಿಟ್ರೆ ಪರ್ಫೆಕ್ಟಾಗಿ ಬೇಯುತ್ತೆ. ನೋಡಿ, ಈಗ ಇದನ್ನು ಬೆಂದಿದೆ ಆಲ್ರೆಡಿ. ಇದನ್ನು ಬಸ್ಬಿಟ್ಟು ಈಗ ಫಸ್ಟ್ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಆ ನಂತರ ಸಾಂಬಾರು ಮಾಡ್ಕೊಂಡ್ರೆ ಆಯಿತು. ನೋಡಿ, ಒಗ್ಗರಣೆಗೆ ಬಾಣಲೆ ಇಟ್ಟಿದ್ದೀನಿ. ಅದರಲ್ಲಿ 1.5 ಚಮಚದಷ್ಟು ಆಯಿಲ್ ಹಾಕಿದ್ದೀನಿ. ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಕೂಡ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಯಾವ ರೀತಿ ನಾವು ಬಸ್ಸಾರಿಂದೆಲ್ಲ ಪಲ್ಯ ಮಾಡ್ತೀವೋ ಅದೇ ರೀತಿ ಇದನ್ನು ಕೂಡ ಪಲ್ಯ ಮಾಡ್ಕೊಳ್ಳೋದು. ಸಾಂಬಾರು ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ನೋಡಿ, ಈರುಳ್ಳಿ 2 ಈರುಳ್ಳಿ ತೊಗೊಂಡಿದ್ದೆ. ಇದಕ್ಕೆ ಪಲ್ಯಕ್ಕೆ ಕಾಯಿ, ತೆಂಗಿನಕಾಯಿ ತುರಿ ಒಂದು ಭಾಗ ತುರ್ಕೊಂಡಿದ್ದೀನಿ ನಾನು. ಹಸಿಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಮೆಣಸಿನ್ಕಾಯಿ ಒಂದು 70 to 80% fry ಆಗಬೇಕು ಒಗ್ಗರಣೆಯಲ್ಲಿ. ಈರುಳ್ಳಿ ಒಂದು 70 to 80% fry ಆಗಬೇಕು ಒಗ್ಗರಣೆಯಲ್ಲಿ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದರೆ ಸಾಕು. ನೋಡಿ, ಈಗ ಎಲ್ಲ ಫ್ರೈ ಆಗಿದ ನಂತರ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನೋಡಿ, ರೆಡಿ ಆಯಿತು. ಈಗ ಬಸ್ತಿರುವಂತಹ ಈ ಬೇಳೆ ಮತ್ತು ಸೊಪ್ಪು ರಸನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಸೊಪ್ಪು ಬೇಳೆನ ಇದರಲ್ಲಿ ಒಗ್ಗರಣೆಗೆ ಹಾಕ್ತಿದ್ದೀನಿ. ಪಲ್ಯ ರೆಡಿ ಆಯಿತು. ನೋಡಿ, ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ಆಯ್ತಿದು. ನಾನು ಉಪ್ಪೆಲ್ಲ ಮೊದಲೇ ಹಾಕಿರ್ತೀನಿ, ಸೊಪ್ಪು ಬೇಯಿಸುವಾಗಲೇ ಕರೆಕ್ಟಾಗಿ ಹಾಕಿರ್ತೀನಿ ನಾನು. ಹಾಗಾಗಿ ಪಲ್ಯಕ್ಕೆ ನಾನು ಉಪ್ಪು ಹಾಕಲ್ಲ. ನೀವು ಬೇಕಾದರೆ ತಿಂದು ನೋಡಿ, ಕಡಿಮೆ ಇದ್ದರೆ ಸ್ವಲ್ಪ ಹಾಕೋಬೋದು. ಯಾಕಂದರೆ ನಾನು ಪರ್ಫೆಕ್ಟಾಗಿ ಹಾಕಿರ್ತೀನಿ ಮೊದಲೇ, ಹಾಗಾಗಿ ನಾನು ಉಪ್ಪು ಒಗ್ಗರಣೆ ಪಲ್ಯಕ್ಕೆ ಒಗ್ಗರಣೆ ಮಾಡುವಾಗ ಹಾಕೊಳ್ಳಲ್ಲ ಉಪ್ಪು. ನೋಡಿ, ರೆಡಿ ಆಯಿತು ಪಲ್ಯ. ಈಗ ಸಾಂಬಾರು ಒಗ್ಗರಣೆಗೆ ಇಡ್ತಾಯಿದ್ದೀನಿ. 1 ಚಮಚ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಸಾಸಿವೆ, ಕರಿಬೇವು, ಈರುಳ್ಳಿ ಕೂಡ ಒಂದಿಟ್ಟಿದ್ನಲ್ಲ, ಒಂದೇ ಈರುಳ್ಳಿ ಇಲ್ಲಿ ಯೂಸ್ ಮಾಡ್ತಿರೋದು ಸಾಂಬಾರಿಗೆ ಬಸ್ಸಾರಿಗೆ. ಇದಕ್ಕೆ ರುಬ್ಬಕ್ಕೆಲ್ಲ ಹಾಕೊಳ್ಳಲ್ಲ, ಒಗ್ಗರಣೆಗಷ್ಟೇ ಒಂದು ಈರುಳ್ಳಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಬ್ರೌನ್ ಕಲರ್ ಬರೋಷ್ಟು ಫ್ರೈ ಆಗಬೇಕು, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಕರೆಕ್ಟಾಗಿ ಆಗಿದೆ ಇವಾಗ. ಈಗ ರುಬ್ಬಿರುವಂತಹ ಖಾರನ ಮಸಾಲೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕೋಣ. ನಾನಿಲ್ಲಿ ಜಾಸ್ತಿ ಮಾಡ್ತಿಲ್ಲ ಸಾಂಬಾರು, ಒಂದು 5-6 ಜನಕ್ಕೆ ಆಗೋಷ್ಟಷ್ಟೇ ಮಾಡ್ತೀನಿ, ಒನ್ ಟೈಮಿಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಸ್ವಲ್ಪನೇ ಇತ್ತು, ಹಾಗಾಗಿ ನೀರು ಜಾಸ್ತಿ ಹಾಕಿದ್ರೆ ಚೆನ್ನಾಗಾಗಲ್ಲ. ನೋಡಿ, ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ಇದು ಒಂದು 30 ಸೆಕೆಂಡ್ಸ್ ಬೇಯಿಸ್ಕೋಬೇಕು ನಾವು ರುಬ್ಬಿರುವಂಥ ಖಾರನ ಒಗ್ಗರಣೆಯಲ್ಲಿ. ಆನಂತರ ನೋಡಿ ನೀರು, ಈಗ ಬಸ್ತಿರುವಂತಹ ರಸ ಇದೆಯಲ್ಲ, ಸೊಪ್ಪು ಬೇಳೆ ಬೇಯಿಸಿ ಬಸ್ತಿರೋದು, ಅದನ್ನು ಕೂಡ ಹಾಕ್ಕೊಂಡಿದ್ದಾಯಿತು. ನೋಡಿ, ಸಾಂಬಾರು ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ನೀರು ಹಾಕಿದ್ದೀನಿ. ನೋಡಿ, ಅದಕ್ಕೆ ಉಪ್ಪು, ಈಗ ಉಪ್ಪು ಬೇಕೇ ಬೇಕು ಸಾಂಬಾರಿಗೆ. ನೋಡಿ, ಈಗ ಕುದಿಯೋಕೆ ಇಟ್ಟರೆ ಒಂದು 5 ನಿಮಿಷ ಕುದಿಸ್ಬೇಕಾಗುತ್ತೆ ಚೆನ್ನಾಗಿ. ನೀವು ಬೇಕಾದರೆ ಮೀಡಿಯಮ್ ಫ್ಲೇಮಲ್ಲಾರು ಇಟ್ಕೊಳ್ಳಿ, ಅಥವಾ ಹೈ ಫ್ಲೇಮಲ್ಲಿ ಬೇಕಾದ್ರೂ ಇಟ್ಕೊಂಡು ಕುದಿಸ್ಕೋಬೋದು. ಆಮೇಲೆ ಕುದಿ ಬಂದ ನಂತರ ಬೇಕಾದ್ರೆ ನೀವು ಲೋ ಅಥವಾ ಮೀಡಿಯಮ್ ಫ್ಲೇಮಿಗೆ ಬೇಕಾದರೆ ಇಟ್ಕೋಬೋದು. ನಾನೀಗ ಮೀಡಿಯಮಲ್ಲೇ ಇಟ್ಟಿದ್ದೀನಿ, ಮುಚ್ಚಿಟ್ಟಿದ್ದೀನಿ, ಬೇಗ ಕುದೀಲಿ ಅಂದ್ಬಿಟ್ಟು. ನೋಡಿ, ಕುದೀತಿದೆ. 5 ನಿಮಿಷ ಕುದಿಸ್ಬೇಕು. ಖಾರ ಎಲ್ಲ ಹಾಕಿದ ಮೇಲೆ ಮಸಾಲೆ ಎಲ್ಲ ರುಬ್ಬಿದ್ದೆಲ್ಲ ಹಾಕ್ತೀವಲ್ಲ, ಆನಂತರ 5 ನಿಮಿಷ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಆಲ್ರೆಡಿ ಸಾಂಬಾರು ರೆಡಿ ಆಯಿತು. ಇದಕ್ಕೆ ಮುದ್ದೆಗಂತೂ ಸಖತ್ ಚೆನ್ನಾಗಿರುತ್ತೆ. ಬಸ್ಸಾರು ಮುದ್ದೆ ಅಂದರೆ ತುಂಬಾ ಚೆನ್ನಾಗಲ್ವ, ಎಲ್ಲ ಫೇಮಸ್ ಅಲ್ವಾ ಗೌಡಸ್ದ ಅಡುಗೆ ಅಂದರೆ ಬಸ್ಸಾರು ಮುದ್ದೆ. ನೋಡಿ, ರೆಡಿ ಆಯಿತು ಸಾಂಬಾರು. ಸ್ಟವ್ ಆಫ್ ಮಾಡಿದ್ದು ಆಯಿತು. ನೋಡಿ, ಇಲ್ಲಿ ಪಲ್ಯ ರೈಸಿಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ರೈಸ್ ಜೊತೆ ಸಾಂಬಾರು ಇದೇ ಹದಕ್ಕಿರಬೇಕು ಬಸ್ಸಾರು ಅಂದಮೇಲೆ. ನೋಡಿ, ಕರೆಕ್ಟಾಗಿದೆ, ತುಂಬ ತೆಳುವೂ ಇಲ್ಲ ಗಟ್ಟಿನೂ ಇಲ್ಲ, ಪರ್ಫೆಕ್ಟಾಗಿದೆ ಸಾಂಬಾರು. ಇದೇ ಥರನೇ ಇರಬೇಕು ಬಸ್ಸಾರು ಅಂದರೆ. ನೋಡಿ, ರೆಡಿ ಆಯಿತು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಅನಿಸ್ತಿದೆ, ಸ್ಮೆಲ್ ಒಳ್ಳೆ ಸ್ಮೆಲ್ ಬರ್ತಿದೆ. ಈ ಸೊಪ್ಪಂದರೆ ತುಂಬ ಹುಡುಕಿ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ನೀವು ಕೂಡ ಖಂಡಿತ ಈ ಥರ ಏನಾದ್ರು ಸೊಪ್ಪು ಸಿಕ್ಕರೆ ಬಿಡೋಕೆ ಹೋಗ್ಬಿಡಿ. ಇದು ಸೀಗೆ ಸೊಪ್ಪು ಅಂತ ಹೇಳಿದ್ದೀನಿ ನಾನು. ನೋಡಿ, ಸಖತ್ತಾಗಿದೆ ನಿಜವಾಗ್ಲೂ, ತುಂಬ ಚೆನ್ನಾಗಿದೆ. ಮುದ್ದೆಗಂತೂ ಇನ್ನೂ ಅದ್ಭುತ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎರಡೆರಡು ಮುದ್ದೆ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಮುದ್ದೆಗೆ. ತುಂಬ ಪಲ್ಯ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.